అంతేనా?
ఫోన్ నంబర్ ఉందా? ఫోన్ నంబర్ నీ దగ్గర ఉందా? నంబర్ కావాలా? ఎట్లా ఇప్పుడు? ఈ ఊరేనా?
ఆ అమ్మ ఎಲ್ಲಿ ತಂದು?
ఇది కార్తీక్ నొప్పియా? ఎప్పుడు వస్తుంది? నొప్పియా?
చిన్నతనం.
సుస్తుగా అవుతుందా?
ఇది వచ్చి చూపించుకున్నాను, చిన్నగా ఉంది.
ఇది షుగర్ మాత్రం ఎంత తీసుకున్నావు?
పర్వాలేదు.
పొద్దున ఒకటి,
నేను డ్యూటీ టైం అయింది.
నైట్కి ఏం లేదు కదా? అదే ఇది ఇప్పుడు టిఫిన్ తిన్నారా? నాష్టా తిన్నారా?
నేను చెప్పిన.
ఎప్పుడు తిన్నారు? ఎప్పుడంటే 2 గంటలు అయిందా? 2 గంటలు అయిందా?
ఏం వద్దులేమ్మా.
ఇంకా షుగర్ ఇంకా కొంచెం హై చాలా ఉంది. షుగర్ మాత్రం చూపించుకోవాలి.
ఈడొచ్చి
ఇది ఇప్పుడు ఇది నొప్పికి మాత్రం టాబ్లెట్ ఇస్తాను.
ఫోన్ నంబర్ ಕೊಡ್ಲಿಲ್ಲ.
షుగర్ మాత్రం తీసుకొని, షుగర్ మాత్రం అన్ని తీసుకొని
ఏమ్మా పేరు?
ಹಾ, ಸರಿ ಸರಿ.
హాస్పిటల్కి వెళ్ళి చూపించుకోండి. షుగర్ చాలా వస్తుంది, సరేనా?
ಹಾ, ಬರ್ತೀನಿ.
వయసు ఎంతమ్మా?
ఇప్పుడు ఇది ఇస్తాను టాబ్లెట్, సరిపోతుంది.
ಇಲ್ಲಿ SDMC ಅಧ್ಯಕ್ಷರು ಯಾರು ಮೇಡಮ್?
ఇంత లోగో పై చెక్ చేసుకోండి. అది తప్పకుండా మేడం తెచ్చు.
షుగర్ జాస్తి ఉంది, దానికోసమే మీరు వెళ్ళాలి, చూపించుకోవాలి డాక్టర్ దగ్గర.
కాటన్ చేసేయండి.
ఇది ఇప్పుడు ఇది నొప్పికి టాబ్లెట్ ఇస్తాను.
150, 80.
ಸರ್ ನರೇಶ్.
ನಮಸ್ಕಾರ. ಏನಿವತ್ತು ನಮ್ಮ ಮುಳಬಾಗಿಲಿಗೆ ಕೂಗಲ್ತೆ ದೂರದಲ್ಲಿರ್ತಕ್ಕಂಥ ನಮ್ಮ ಕೌತ್ನಳ್ಳಿನಲ್ಲಿ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಕಣ್ಣಿನ ಆರೋಗ್ಯ ತಪಾಸಣಾ ಶಿಬಿರವನ್ನು ನಮ್ಮ ರೋಟರಿ ಮತ್ತು ಗೋಲ್ಡನ್ I foundation Hosakote ಆಸ್ಪತ್ರೆ ಮತ್ತು ನಮ್ಮ ಮುಳಬಾಗಿಲಿನ ವಂಶೋದಯ ಆಸ್ಪತ್ರೆ ಎಲ್ಲ ಇವರೆಲ್ಲ ಒಂದು ಸಹಯೋಗದೊಂದಿಗೆ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಳಬಾಗಿಲು ರೋಟರಿ ಕ್ಲಬ್ ಸೆಂಟ್ರಲ್ನ ಅಧ್ಯಕ್ಷರಾದ ನಮ್ಮ ಸತ್ಯಣ್ಣ ಅವರು ಬಂದಿದ್ದಾರೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅದೇ ರೀತಿ ನಮ್ಮ ಮುಳಬಾಗಲ್ ರೋಟರಿ ಕ್ಲಬ್ನ ಪಾಸ್ಟ್ ಪ್ರೆಸಿಡೆಂಟ್ ಅಂತ ನಮ್ಮ ರಮೇಶ್ ಕುಮಾರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕ್ಲಬ್ನ ಹಿರಿಯ ಸದಸ್ಯರಾದಂಥ ನಮ್ಮ ಸುದರ್ಶನ್ ಬಾಬು ಸರ್ ಬಂದಿದ್ದಾರೆ, ಅವ್ರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ವಂಶೋದಯ ಹಾಸ್ಪಿಟಲ್ನ ಡಾಕ್ಟರ್ ಹೇಮಂತ್ ಬಂದಿದ್ದಾರೆ, ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾರೆ. Sir, welcome sir. ಅದೇ ರೀತಿ GF ಹಾಸ್ಪಿಟಲ್ನ ನಮ್ಮ ವೈದ್ಯಾಧಿಕಾರಿ ಅವರು ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. Welcome madam. ಅದೇ ರೀತಿ ನಮ್ಮ ಇದೇ ಕಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರಂತ ಶಾಂತಕುಮಾರಿ ಮೇಡಮ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇಲ್ಲ, ಇಲ್ಲ, ಪರವಾಗಿಲ್ಲ ಮೇಡಮ್. ಇದೇ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಸೌಭಾಗ್ಯ ಮೇಡಮ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಎಲ್ಲ ಇಲ್ಲಿನ ಸ್ಥಳೀಯ ಮಾಧ್ಯಮ ಮಿತ್ರರಂತ ನಮ್ಮೆಲ್ಲರೂ ಬಂದಿದ್ದಾರೆ, ಮಾಧ್ಯಮ ಸ್ನೇಹಿತರು ಬಂದಿದ್ದಾರೆ. ನಮ್ಮ GF hospital ಎಲ್ಲ ಸ್ಟಾಫ್ ಬಂದಿದ್ದಾರೆ, ಅವ್ರಿಗೂ ಕೂಡ ವಂಶೋದಯ ಹಾಸ್ಪಿಟಲಿಂದ ಏನಾದ್ರು ಎಲ್ಲರೂ ಸ್ಟಾಫ್ ಅವರು ಎಲ್ಲರಿಗೂ ಕೂಡ ನಮ್ಮ ಕ್ಲಬ್ನ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರ್ತಾ, ಇನ್ನೊಂದು ಮಕ್ಕಳು ಬಂದಿದ್ದಾರೆ.
ಹಲೋ ಅಣ್ಣ, ಎಲ್ಲ ಸ್ಟಾರ್ಟ್ ಮಾಡಿದ್ದಾನೆ ಅಣ್ಣ ಈಗ.
ಮುಖ್ಯವಾಗಿ ಮಕ್ಕಳಂದ್ರೆ ಯಾವುದೋ ಕಾರ್ಯಕ್ರಮ ಒಂದು ಪೂರ್ಣ ಆಗೋದಿಲ್ಲ, ಪೂರ್ಣ ಆಗುತ್ತೆ.
ಮಕ್ಕಳೆಲ್ಲ ಇಲ್ಲ, ಇನ್ನೇನು ಬರ್ತಾ ಇದ್ದಾರೆ ಜನ.
ನಮ್ಮೆಲ್ಲ ಮಕ್ಕಳಿಗೂ ಇಲ್ಲಿನ ಸಾರ್ವಜನಿಕರು ಎಲ್ಲರಿಗೂ ಕೂಡ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಒಂದು ಐದು ನಾಲ್ಕು ಜನ ಇದ್ದಾರೆ ಒಳಗೆ. ಇನ್ನು ಎಷ್ಟು ಬರ್ತಾರೆ? ಒಂದು ಅರ್ಧ ಗಂಟೆ ಹಿಡಿತೀರ ಅಣ್ಣ ನಾನು. ಹಾಂ.
ಈ ಒಂದು ಕಾರ್ಯಕ್ರಮದ ಒಂದು ಧ್ಯೇಯ ಉದ್ದೇಶಗಳನ್ನ ಕುರಿತು ನಮ್ಮ PS Ramesh ಅವರು ಒಂದು ಹಿತನುಡಿಗಳನ್ನ ಮಾತಾಡಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ.
ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಅಲ್ಲಿ ಅವರಿಗೆ ನಮ್ಮ ಕ್ಲಬ್ನ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಏನು ನಮ್ಮ ರೋಟರಿ ಮುಳಬಾಗಲ್ ಸೆಂಟ್ರಲ್ ಅಂತೇಳಿ ನಾವು ರೋಟರಿ ಸಂಸ್ಥೆಯನ್ನು 2010ರಲ್ಲಿ ಮುಳಬಾಗಲಲ್ಲಿ ಪ್ರಾರಂಭ ಮಾಡಿದ್ವಿ.
100 రూపాయలకి 6 కేజీలు టమాటా, 100 రూపాయలకి 6 కేజీలు టమాటా టైటిల్ అదే.
ಅದರ ಧ್ಯೇಯ ಉದ್ದೇಶ ಇಷ್ಟೇ. ಮೊದಲಿಗೆ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ನಡೆಯುವಾಗ ಸರ್ಕಾರ 20 ಭಾಷೆ ಕೆಲಸ ಮಾಡಿದ ವಿಶ್ವಾದ್ಯಂತ ಮಾಡ್ತಾಯಿತ್ತು. 2016ರಲ್ಲಿ ನಾವು ಭಾರತವನ್ನು ಪೋಲಿಯೋ ಮುಕ್ತ ಅಂತ ಮಾಡೋದರಲ್ಲಿ ಭಾಳ ಯಶಸ್ವಿನ ಕಾರ್ಯಕ್ರಮಗಳನ್ನು ನಡೆಸ್ಕೊಟ್ವಿ. ಅದೇ ರೀತಿ ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ಹೆಲ್ತ್ ಕ್ಯಾಂಪ್ಸ್ ಇರ್ಬೋದು, ಸ್ಕೂಲ್ಸ್ಗೆ ಶೌಚಾಲಯಗಳನ್ನು, ಕಂಪ್ಯೂಟರ್ ಲ್ಯಾಬ್ಸನ್ನು ಇರ್ಬೋದು, ಹಾಗೂ ಸತತ 2 ವರ್ಷಗಳಿಂದ 2 ಸ್ಕೂಲ್ ಬಿಲ್ಡಿಂಗ್ಸನ್ನು ಸಹ ಸರ್ಕಾರಿ ಶಾಲೆಗಳಿಗೆ ಮುಳಬಾಗಿಲು ತಾಲೂಕಲ್ಲಿ ಕೊಟ್ಟಿದ್ದೀವಿ. ಹೋದ ವರ್ಷ ಒಂದು 1.5 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಅಂಗಡಿ ಗ್ರಾಮದಲ್ಲಿ ಒಂದು ಸ್ಕೂಲ್ ಕಟ್ಟಡವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಆದರೂ ಹೋದ ವರ್ಷ 45 ಲಕ್ಷ ರು ವೆಚ್ಚದಲ್ಲಿ ನಮ್ಮ ಶ್ರೀನಿವಾಸ ರೆಡ್ಡಿಯವರ ಸ್ವಗ್ರಾಮವಾದ ತಿಪ್ಪದೊಡ್ಡಿಯಲ್ಲೊಂದು 45 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದಂಥ ಸರ್ಕಾರಿ ಶಾಲಾ ಕಟ್ಟಡವನ್ನು ರೋಟರಿ ಸಂಸ್ಥೆಯಿಂದ ನೀಡಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ಕರ್ನಾಟಕದ ಗಡಿ ಭಾಗ ಆಂಧ್ರ ಗಡಿಗೆ ಹೊಂದಿಕೊಂಡಿರ್ತಕ್ಕಂಥ ನಮ್ಮ ತಾಲೂಕನ್ನು ಇರ್ತಕ್ಕಂಥ ಕೆಲವು ನ್ಯೂನತೆಗಳನ್ನು ಸರ್ಕಾರಿ ಶಾಲೆಗಳಿಗೆ, ಅನುದಾನಿತ ಶಾಲೆಗಳಿಗೆ, ಆಮೇಲೆ ಬಡಬಗ್ಗರಿಗೆ ಹೆಲ್ತ್ ಕ್ಯಾಂಪ್ಸನ್ನು ಮಾಡಿ ಅವ್ರು ಇರ್ತಕ್ಕಂಥ ಜಾಗದಲ್ಲಿ ಅವರಿಗೆ ಆರೋಗ್ಯ ತಪಾಸಣೆ ಮಾಡಿ ಏನಾದರೂ ಸಮಸ್ಯೆ ಇದ್ದರೆ ಅವರಿಗೆ ಉಚಿತವಾಗಿ ಸರ್ಜರಿ ಮಾಡಿಸೋದಾಗಲಿ, ಅವ್ರಿಗೆ ಚಿಕಿತ್ಸೆ ಕೊಡಿಸೋದು, ಔಷಧಿ ಕೊಡಿಸೋದು ಮಾಡೋದು ನಮ್ಮ ಸಮಸ್ಯೆ ಉದ್ದೇಶ. ಈ ನಿಟ್ಟಿನಲ್ಲಿ ಈ ವರ್ಷ ನಮ್ಮ ಅಧ್ಯಕ್ಷ ಅಂತ ಸತ್ಯಣ್ಣವರು ಸತತವಾಗಿ ಕೆಲಸಗಳನ್ನು ಮಾಡ್ತಾ ಗಡಿ ಗ್ರಾಮ ಗ್ರಾಮದಲ್ಲೂ ಪಂಚಾಯತಿ ಮಟ್ಟದಲ್ಲೂ ಈ ಆರೋಗ್ಯ ಶಿಬಿರಗಳನ್ನು ಮಾಡಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಕೋತ್ನಳ್ಳಿ ಗ್ರಾಮದಲ್ಲಿ ಈ ಒಂದು ಆರೋಗ್ಯ ಶಿಬಿರವನ್ನು ಆಯೋಜಿಸಿದ್ದಾರೆ. ಇದು ಸದುಪಯೋಗನ ಎಲ್ಲ ಗ್ರಾಮಸ್ಥರು ಪಡ್ಕೋಬೇಕು. ಏನೇ ತೊಂದರೆ ಇದ್ದರೂ ಸಹ, ಕಣ್ಣಿನ ಯಾವುದಾದ್ರು ತೊಂದರೆ ಇದ್ದರೂ ಸರ್ಜರಿ.